ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಶುದ್ಧವಲ್ಲದ ನೀರನ್ನು ಸ್ವೀಕರಿಸೋದಕ್ಕೆ ಯಾರೂ ಸಿದ್ಧರಿಲ್ಲ. ವೃಷಭಾವತಿಯ ನೀರನ್ನು ನೆಲಮಂಗಲ, ದೊಡ್ಡಬಳ್ಳಾಪುರಕ್ಕೂ ತರತಕ್ಕಂಥ ಯೋಜನೆ ರೂಪಿತಗೊಳ್ತಾ ಇದೆ. ಅವರು ಬರೆದರು, ಅವಳಿ ವ್ಯಾಲಿಯಲ್ಲಿ ಅಪಾಯ. ತ್ಯಾಜ್ಯದ ನೀರನ್ನು ಸರಿಯಾದ ರೀತಿಯಲ್ಲಿ ಸಂಸ್ಕರಿಸಿ ಕೊಟ್ಟರೆ ಸ್ವಾಗತ ಮಾಡೋಣ. ಅವರ ಆಸೆಯನ್ನು ಈಡೇರಿಸೋದಕ್ಕೆ ಕಾವೇರಿ ನದಿ ನೀರನ್ನು ಕೂಡ ನೀವು ನಮಗಳಿಗೆ ರಚ್ ನೀರು, ಚರಂಡಿ ನೀರನ್ನು ಕುಡಿಸ್ತಕ್ಕಂಥದ್ದು ಆಗಬೇಕಾ? 3 ಹಂತದಲ್ಲಿ ಫಿಲ್ಟರ್ ಆಗಬೇಕು ಅಂತಕ್ಕಂಥದ್ದು ಗೈಡ್ಲೈನ್ಸೇ ಇದೆ. ಬೆಂಗಳೂರಿನ ಬೃಹತ್ ಫ್ಯಾಕ್ಟ್ರಿಗಳ, ಡೈಯಿಂಗ್ ಫ್ಯಾಕ್ಟ್ರಿಗಳ, ರಾಸಾಯನಿಕ ಫ್ಯಾಕ್ಟ್ರಿಗಳ ರಾಸಾಯನಿಕ ಕಶ್ಮಲ, ರಾಸಾಯನಿಕ ತ್ಯಾಜ್ಯ, ಆಸ್ಪತ್ರೆಗಳ ರೋಗಕಾರಕ ಬ್ಯಾಕ್ಟೀರಿಯಾಗಳ ತ್ಯಾಜ್ಯ ಎಲ್ಲವೂ ಹರಿಯುತ್ತಲ್ಲ. ವೃಷಭಾವತಿಯ ನೀರನ್ನು ನೆಲಮಂಗಲ, ದೊಡ್ಡಬಳ್ಳಾಪುರಕ್ಕೂ ತರತಕ್ಕಂಥ ಯೋಜನೆ ರೂಪಿತಗೊಳ್ತಾ ಇದೆ ಅಂತಕ್ಕಂಥದ್ದರ ಬಗ್ಗೆ ಈಗಾಗಲೇ ಚರ್ಚೆಗಳು ಆರಂಭ ಆಗೋಗಿದೆ. ಬಹಳ ಸಂತೋಷ. ನೀರು ಇದಾಗದು ಬೇಡ, ತ್ಯಾಜ್ಯದ ನೀರನ್ನು ಕೂಡ ಮರುಬಳಕೆ ಮಾಡ್ಕೊಳ್ತಕ್ಕಂಥ ದಿಕ್ಕಲ್ಲಿ ನಾವು ಬಂದು ಸ್ವಾವಲಂಬಿಗಳಾಗಬೇಕು ಅಂತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ, ಮಾಡೋಣ. ಆದರೆ ಆ ನೀರನ್ನು, ತ್ಯಾಜ್ಯದ ನೀರನ್ನು ಸರಿಯಾದ ರೀತಿಯಲ್ಲಿ ಸಂಸ್ಕರಿಸಿ ಕೊಟ್ಟರೆ ಸ್ವಾಗತ ಮಾಡೋಣ. ಕೇಂದ್ರ ಸರ್ಕಾರದ ಗೈಡ್ಲೈನ್ಸಿನ ಪ್ರಕಾರ ಆ ನೀರು 3 ಹಂತದಲ್ಲಿ ಫಿಲ್ಟರ್ ಆಗಬೇಕು ಅಂತಕ್ಕಂಥದ್ದು ಗೈಡ್ಲೈನ್ಸೇ ಇದೆ. ಅದಿದ್ದರೂ ಕೂಡ ಎಷ್ಟರ ಮಟ್ಟಿಗೆ ಫಿಲ್ಟರ್ ಆಗ್ತಾ ಇದೆಯೋ ಯಾರಿಗೂ ಗೊತ್ತಿಲ್ಲ, ಕೇಳೋರಿಲ್ಲ. ಅದಾದ ನಂತರ 23ರಲ್ಲಿ ಪ್ರಜಾವಾಣಿ ಪತ್ರಿಕೆಯಲ್ಲಿ ಸರಣಿ ಲೇಖನಗಳು ಪ್ರಕಟ ಆದವು. ಕರ್ನಾಟಕದ ಹೈಕೋರ್ಟಿನ ನ್ಯಾಯಾಧೀಶರನ್ನು ಒಳಗೊಂಡು ಈ ರಾಜ್ಯದ ಅತಿರಥ ಮಹಾರಥರು ಈ ಯೋಜನೆಗಳ ಒಂದು ವಿಚಾರದಲ್ಲಿ ಸುದೀರ್ಘವಾಗಿ ಸಾಧಕ ಬಾಧಕಗಳ ಬಗ್ಗೆ ಅಪಾರ ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ. ಅದೇ ಸರಣಿ ಲೇಖನದಲ್ಲಿ ಪ್ರಜಾವಾಣಿ ಪತ್ರಿಕೆಯಲ್ಲಿ ಲೇಖನಗಳು ಪ್ರಕಟ ಆದವು. ಅವರು ಬರೆದರು, ಅವಳಿ ವ್ಯಾಲಿಯಲ್ಲಿ ಅಪಾಯ, ಅವಳಿ ವ್ಯಾಲಿಯಲ್ಲಿ ಅಪಾಯ ಅಂತ ಬರೆದಿರೋ ಈ ಲೇಖನದಲ್ಲಿ ಇಲ್ಲೇ ಇದೆ ಕೆಳ ಈ ಭಾಗದಲ್ಲಿ, Indian Institute of Technology IISc ಅವರು ಆ ಒಂದು ವಿಜ್ಞಾನದ ಸಂಸ್ಥೆಯ ವಿಜ್ಞಾನಿ TV Ramachandra ಅವರು ಏನೇನು ಅನಾಹುತಗಳು ಈ ಅವಳಿ ವ್ಯಾಲಿಯಿಂದ ಬರ್ತಕ್ಕಂಥ ನೀರುಗಳಿಂದ ಆಗತ್ತೆ ಅನ್ನೋದನ್ನು ಬರೆದಿದ್ದಾರೆ. ಇದು ನಾವ್ಯಾರು ಹೇಳ್ತಿರೋ ಮಾತಲ್ಲ, ಜನಸಾಮಾನ್ಯರು ಹೇಳ್ತಿರೋ ಮಾತಲ್ಲ, ತಜ್ಞರ ಬಾಯಲ್ಲಿ ಬರ್ತಿರ್ತಕ್ಕಂಥ ಮಾತು. ಇಂತಹ ನೀರನ್ನು ನೀವು ವ್ಯರ್ಥ ಆಗೋದ್ರ ಬದಲು ಈ ಭಾಗದ ಕೆರೆಗಳಿಗೆ ಕೊಟ್ಟುಬಿಡೋಣ ಅಂತ ನೀವಂತೀರಲ್ಲ, ಬೆಂಗಳೂರಿನ ಜನ ನಮಗೆ ಕಾವೇರಿ ನದಿ ನೀರನ್ನು ಬೇಕು, ನಮಗೆ ಕಾವೇರಿ ನದಿ ಈ ಹಂತಕ್ಕೆ ಕೊಡಿ, ಆ ಹಂತಕ್ಕೆ ಕೊಡಿ, ಈ ವಾರ್ಡ್ಗೆ ಕೊಡಿ, ಹೊಸ ಆಗಿರ್ತಕ್ಕಂಥ ವಾರ್ಡ್ಗಳಿಗೆ ಕೊಡಿ ಅಂತ ಏನು ಕೇಳ್ತಾ ಇದ್ದಾರೋ ಅವರ ಆಸೆಯನ್ನು ಈಡೇರಿಸೋದಕ್ಕೆ ಕಾವೇರಿ ನದಿ ನೀರನ್ನು ಕೂಡ ನೀವು ನಮಗಳಿಗೆ ರಚ್ ನೀರು, ಚರಂಡಿ ನೀರನ್ನು ಕುಡಿಸ್ತಕ್ಕಂಥದ್ದು ಆಗಬೇಕಾ? ಇದು ಶುದ್ಧವಲ್ಲದ ನೀರನ್ನು ಸ್ವೀಕರಿಸೋದಕ್ಕೆ ಯಾರೂ ಸಿದ್ಧರಿಲ್ಲ. ಅವಳಿ ವ್ಯಾಲಿಯಲ್ಲಿ ಅಪಾಯ ಅಂತಕ್ಕಂಥ ಈ ಇದರಲ್ಲಿ ಅರ್ಥಪೂರ್ಣವಾಗಿ ತಜ್ಞರು ಮಾತಾಡ್ಕೊಂಡು ಹೋಗಿದ್ದಾರೆ. ಈಗ ಉದಾಹರಣೆಗೆ ಜಗ್ಗಿ ವಾಸುದೇವ್ ಅಂತವರು ಕೂಡ ಹೇಳಿದರು, ಬಾಂಬೆ ಗಟಾರಗಳಲ್ಲಿ, ಚರಂಡಿಗಳಲ್ಲಿ ಹರಿತಕ್ಕಂಥ ವ್ಯರ್ಥ ನೀರನ್ನು ಒಂದು ದಿನಕ್ಕೆ 200 ಕೋಟಿ ಲೀಟರ್ ನೀರು ಏನು ಚರಂಡಿಯಲ್ಲಿ ಹರಿಯುತ್ತೆ, ಆ ಹರಿಯ ನೀರನ್ನು 3 ಹಂತದಲ್ಲಿ ಸಂಸ್ಕರಿಸಿ ಕೊಟ್ಟರೆ ಲಕ್ಷಾಂತರ ಎಕರೆ ಜಮೀನುಗಳಲ್ಲಿ ಸಮೃದ್ಧವಾದ ಬೆಳೆ ಬೆಳೆಯೋದಕ್ಕೆ ದಾರಿ ಆಗುತ್ತೆ ಅಂತ. ನಿಜ. ಇದೇ ತಂತ್ರಜ್ಞಾನವನ್ನು ಇಸ್ರೇಲ್ ದೇಶದಲ್ಲಿ ಅಳವಡಿಸ್ಕೊಂಡು ಅಲ್ಲಿ ಸ್ವಾವಲಂಬಿಗಳಾಗಿದ್ದಾರೆ ಆ ದೇಶದ ಜನ. ಅದನ್ನು ನೋಡ್ಕೊಂಬರೋದಕ್ಕೆ ಇಸ್ರೇಲ್ಗೆ ಹೋಗ್ತಾ ಇದ್ದಾರೆ ನಮ್ಮ ಅಧ್ಯಯನ ಮಾಡ್ತಕ್ಕಂಥ ತಂಡ. ಆ ಥರ ಮಾಡಿದ್ರೆ ಯಾರ್ದು ವಿರೋಧ ಇಲ್ಲ. ಮೊನ್ನೆ ಕೂಡ ನಂದಿ ಬೆಟ್ಟದಲ್ಲಿ ಇದೇ ವಿಚಾರದಲ್ಲಿ ಸಬ್ಜೆಕ್ಟ್ಗೆ ಸೇರಿದ್ರು, ದೊಡ್ಡ ಸಂಪುಟ ಸಭೆ ಆಯಿತು. ಅಲ್ಲಿ ಯಾರು ಇದರ ಬಗ್ಗೆ ಮಾತಾಡಕ್ಕೆ ಬೇಕು ಅಂತ ಅಂದ್ಕೊಂಡಿದ್ರೋ ಅವ್ರಿಗೆ ಅವಕಾಶಗಳು ಸಿಗಲಿಲ್ಲ. ಅವ್ರು ಹೋಗಿ ಕೂತು ಅವರ ಅಹವಾಲುಗಳನ್ನು ಹೇಳೋದಕ್ಕೆ ಅವಕಾಶ ಆಗಿಲ್ಲ. ಇದು ಸರ್ಕಾರ ನಿಜವಾಗೂ ಅದರಲ್ಲಿ ಕರೆಕ್ಟಾಗಿದೆ, ನಾವು ಕರೆಕ್ಟಾಗಿ ಮಾಡ್ತಿದ್ದೀವಿ ಅನ್ನೋ ವಿಶ್ವಾಸ ನಿಮಗಿದ್ದರೆ ಅದರ ಸಾಧಕ ಬಾಧಕಗಳ ಬಗ್ಗೆ ಅಂಕಿಅಂಶಗಳನ್ನ ಕೊಡ್ತಕ್ಕಂಥವ್ರಿಗೆ ಮಾತಾಡೋದಕ್ಕೆ ಅವಕಾಶ ಕೊಡಿ. ಸಾರ್ವಜನಿಕ ಎಲ್ಲರನ್ನೂ ಬಿಡಿ ಅಂತ ಯಾರನ್ನು ಕೇಳ್ತಾ ಇದ್ದಾರೆ? ತಜ್ಞರು ನಮಗೆ ನಮ್ಮ ಸಮಸ್ಯೆಗಳನ್ನ ನಿಮ್ಮ ಮುಂದೆ ಹೇಳ್ಕೊಳ್ಳೋದಕ್ಕೆ ಅವಕಾಶ ಕೊಡಿ ಅಂತ ಕೇಳಿದ ಮೇಲೆ ಕೊಡತಕ್ಕಂಥದ್ದು ಈ ಪ್ರಜಾಪ್ರಭುತ್ವದಲ್ಲಿ ಒಂದು ಹಂತ, ಅದು ಮಾಡಬೇಕದು. ಇಲ್ಲಿ ಒಬ್ಬರು ನಮ್ಮ ಮಳೆ ನೀರು ಕೊಯ್ಲಿನ ವಿಶೇಷವಾದ ವ್ಯಕ್ತಿತ್ವ ಇರತಕ್ಕಂಥ ಎಸ್ ವಿಶ್ವನಾಥ್, ಮಳೆ ನೀರು ಕೊಯ್ಲಲ್ಲಿ ಅದ್ಭುತ ಸಾಧನೆಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿ. ಅವ್ರ ಮನೆಗೆಲ್ಲ ಹೊರಟು ಬಂದಿದ್ವಿ ನಾವು. ಮಳೆ ನೀರು ಕೊಯ್ಲು ಹೇಗೆ, ಮನೆಯಲ್ಲಿನ ವೇಸ್ಟ್ ನೀರಲ್ಲಿ ಏನೆಲ್ಲ ಮಾಡ್ಬೋದು ಅನ್ನೋದನ್ನು ಅವ್ರ ಮನೆ ನೋಡ್ಕೊಂಬಂದಾಗ ನಿಮ್ಗೆ ಅರ್ಥ ಆಗುತ್ತೆ. ಅವರು ಕೂಡ ಈ ಒಂದು ಅವಳಿ ವ್ಯಾಲಿಯ ಬಗ್ಗೆ ಹೇಳ್ಕೊಂಡು ಹೋಗಿರ್ತಕ್ಕಂಥ ಒಂದು ಇದರಲ್ಲಿ ಅವ್ರು ಹೇಳ್ತಾರೆ, ವ್ಯಾಲಿ ನೀರು ವಿಷವಲ್ಲ, ಕೃಷಿಗೆ ಜೇನು ಬೆಲ್ಲ ಅಂತ ಹೇಳ್ಬಿಟ್ರು.
ಅವರ ಒಂದು ಆ್ಯಂಗಲಲ್ಲಿ ಅವರು ಥಿಂಕ್ ಮಾಡಿ ಹೇಳಿರೋದು ತಪ್ಪೇನಲ್ಲ. ಆದರೆ ವೃಷಭಾವತಿಯ ಚರಂಡಿಯಲ್ಲಿ ಹರಿತಕ್ಕಂಥ ನೀರಿದೆಯಲ್ಲ, ಅದು ಬರೀ ಮಾನವ ಮೂಲ ತ್ಯಾಜ್ಯ ಆದರೆ ಅವರ ಅಭಿಪ್ರಾಯ ಸರಿ, ನಾನು ಒಪ್ಕೊಳ್ತೀನಿ. ಆದರೆ ಆ ವೃಷಭಾವತಿಯ ಇದರಲ್ಲಿ ಮಾನವ ಮೂಲ ತ್ಯಾಜ್ಯಗಳ ಜೊತೆ ಜೊತೆಯಲ್ಲಿ ಬೆಂಗಳೂರಿನ ಬೃಹತ್ ಫ್ಯಾಕ್ಟ್ರಿಗಳ, ಡೈಯಿಂಗ್ ಫ್ಯಾಕ್ಟ್ರಿಗಳ, ರಾಸಾಯನಿಕ ಫ್ಯಾಕ್ಟ್ರಿಗಳ ರಾಸಾಯನಿಕ ಕಶ್ಮಲ, ರಾಸಾಯನಿಕ ತ್ಯಾಜ್ಯ, ಆಸ್ಪತ್ರೆಗಳ ರೋಗಕಾರಕ ಬ್ಯಾಕ್ಟೀರಿಯಾಗಳ ತ್ಯಾಜ್ಯ ಎಲ್ಲವೂ ಹರಿಯತ್ತಲ್ಲ. ಅಂತಹ ನೀರಲ್ಲಿ ನೀವು ಎಲ್ಲಿ ಫಿಲ್ಟರ್ ಮಾಡಿ ಯಾವ್ಯಾವ ಕೆರೆಗೆ ಬಿಡ್ತಾ ಇದ್ದೀರೋ ಅದಕ್ಕೆ ಮಾನದಂಡ ದಯವಿಟ್ಟು ತಿಳಿಸಿ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.